ಸಿಲಿಕಾನ್ ಸಿಟಿಯಲ್ಲಿ ಗೌರಿ ಗಣೇಶ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಮುಂಜಾನೆಯಿಂದಲೇ ಮಾರುಕಟ್ಟೆಗಳು ಫುಲ್ ರಶ್ ಆಗಿದೆ. ಪೂಜೆ ಸಾಮಗ್ರಿಗಳ ಖರೀದಿಯಲ್ಲಿ ಜನ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ದುಬಾರಿ ದುನಿಯಾ ನಡುವೆಯೂ ಕೂಡ ಬಿಂದಾಸ್ ಆಗಿ ವ್ಯಾಪಾರ ಮಾಡ್ತಿದ್ದಾರೆ. ಕೆಆರ್ ಮಾರ್ಕೆಟ್ನಲ್ಲಿ ಕಾಲಿಡೋದಕ್ಕೂ ಆಗದಿಷ್ಟಿರುವ ಜನ, ಕಾಲಿಡಕ್ಕಾಗಲ್ಲ ಅಷ್ಟು ಜನಜಂಗುಳಿ ಮಾರ್ಕೆಟ್ನಲ್ಲಿ. ಇದು ಬೆಂಗಳೂರಿನ KR Market ದೃಶ್ಯ ನೋಡಿ. ಎತ್ತ ಕಣ್ಣು ಹಾಯಿಸಿದ್ರು ಕೂಡ ಜನವೋ ಜನ ಅನ್ನುವಂಥ ಪರಿಸ್ಥಿತಿ. ಕಾರಣ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಖರೀದಿ ಭರಾಟೆಯಲ್ಲಿ ಜನ ತೊಡಗಿರುವ ದೃಶ್ಯ. ಹೂವು ಹಣ್ಣು ಖರೀದಿಯಲ್ಲಿ ಜನ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಬಟ್ ಸ್ವಲ್ಪ ಜೇಬಿಗೆ ಕತ್ತರಿ ಬೀಳೋದು ಫಿಕ್ಸ್. ಕಾರಣ ಎಲ್ಲವೂ ಕೂಡ ದುಬಾರಿ ಆಗಿದೆ. ಆದ್ರೂ ಕೂಡ ಹಬ್ಬ ಮಾಡಬೇಕು ಅನ್ನುವಂಥ ಖುಷಿಯಲ್ಲಿ ಜನ ಇರೋದನ್ನ ನೋಡ್ತಾ ಇದೀವಿ. ಇದು ಕೆ ಆರ್ ಮಾರ್ಕೆಟ್ನಲ್ಲಿ ಕಂಡು ಬರ್ತಾ ಇರುವಂತಹ ಸಂಭ್ರಮ.
ಸಿಲಿಕಾನ್ ಸಿಟಿಯಲ್ಲಿ ಗೌರಿ ಗಣೇಶ ಹಬ್ಬದ ಸಂಭ್ರಮ ಜೋರಾಗದೆ. ಮನೆ ಮನೆಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ನಾಳೆಯಿಂದ ಗಣೇಶ ಹಬ್ಬದ ಸಂಭ್ರಮ ಜೋರಾಗಿರುತ್ತೆ. ಹೀಗಾಗಿ ಗಣೇಶ ಪೂಜೆಗೆ ಅಗತ್ಯ ವಸ್ತುಗಳು ಖರೀದಿ ಮಾಡಲು KR Market ಹತ್ತ ಜನ ಬಂದಿದ್ದಾರೆ. ನೀವು ನೋಡ್ತಿರ್ಬೋದು ಯಾವ ಪ್ರಮಾಣದಲ್ಲಿ ಜನ ಜಂಗುಳಿಯಿಂದ KR Market ತುಂಬಿದೆ ಅಂದ್ರೆ, ಯಾಕಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ದರ ಏರಿಕೆ ಆಗಿತ್ತು. ಬಟ್ ಗೌರಿ ಗಣೇಶ ಹಬ್ಬಕ್ಕೆ ದರ ಸ್ವಲ್ಪ ಕಡಿಮೆ ಆಗಿದೆ. ಬಾಳೆಗೊಂದು ಜೋಡಿಗೆ ಅರವತ್ತು ರೂಪಾಯಿ ಆಗಿದೆ. ಮತ್ತೊಂದು ಕಡೆ ಆ ಗರಿಕೆ ಮೂವತ್ತು ರೂಪಾಯಿ ಆಗಿದೆ, ಬಿಲ್ಪತ್ರೆ ಇಪ್ಪತ್ತು ರೂಪಾಯಿ ಆಗಿದೆ. ಮತ್ತು ಹೂಗಳ ದರ ನೋಡೋದಾದ್ರೆ ಕನಕಾಂಬರ ಮೂರು ಸಾವಿರ ರೂಪಾಯಿ ಆಗಿದೆ, ಮಲ್ಲಿಗೆ ಆರ್ನೂರು ರೂಪಾಯಿ ಆಗಿದೆ, ಗುಲಾಬಿ ಇನ್ನೂರ ಐವತ್ತಾಗಿದೆ, ಸೇವಂತಿಗೆ ನೂರ ಎಂಬತ್ತಾಗಿದೆ, ಸುಗಂಧರಾಜ ಇನ್ನೂರ ನಲವತ್ತಾಗಿದೆ. ಸ್ವಲ್ಪ ಕಡಿಮೆ ಆಗಿದೆ. ಯಾಕಂದ್ರೆ ಕಳೆದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದರ ದುಪ್ಪಟ್ಟಾಗಿತ್ತು, ತ್ರಿಬಲ್ ಆಗಿತ್ತು. ಇನ್ನು ಹಣ್ಣುಗಳು ನೋಡೋದಾದ್ರೆ ಸೇಬು ಇನ್ನೂರ ಎಂಬತ್ತು, ದಾಳಿಂಬೆ ನೂರ ಅರವತ್ತು, ಏಲಕ್ಕಿ ಬಾಳೆಹಣ್ಣು ನೂರ ಇಪ್ಪತ್ತು, ಸಪೋಟ ನೂರು ರೂಪಾಯಿ, ದ್ರಾಕ್ಷಿ ನೂರ ಐವತ್ತು ರೂಪಾಯಿ, ಅನಾನಸ್ ಎರಡಕ್ಕೆ ಎಂಬತ್ತು ರೂಪಾಯಿ ಆಗಿದೆ. ನೀವು ನೋಡ್ತಿರ್ಬೋದು ಎಲ್ಲ ಖರೀದಿ ಮಾಡ್ತಿದ್ರೆ. ಮತ್ತೊಂದು ಕಡೆ KR Market ಯಾಕೆ ಆಯ್ಕೆ ಮಾಡಿಕೊಡ್ತಾರೆ ಅಂದ್ರೆ ಇಲ್ಲಿ ಎಲ್ಲ ಎಲ್ಲ ವಸ್ತುಗಳು ಒಂದೇ ಕಡೆ ಸಿಗುವ ಸಿಗಲಿದೆ. ಹೀಗಾಗಿ ಸಿಟಿ ಜನ ಇಲ್ಲೇ ಬಂದು ಖರೀದಿ ಮುಂದಾಗ್ತಾರೆ. ಮತ್ತು ದರ ಬೇರೆ ಮಾರ್ಕೆಟ್ಗೆ ಹೋಲಿಸಿದ್ರೆ ಕೆ ಆರ್ ಮಾರ್ಕೆಟ್ನಲ್ಲಿ ದರ ಸ್ವಲ್ಪ ಕಡಿಮೆ ಇರುವ ಕಾರಣಕ್ಕೆ ಸಾಕಷ್ಟು ಜನ ಇಲ್ಲಿ KR Market ಬಂದು ಖರೀದಿ ಮಾಡ್ತಿದ್ರೆ ನೋಡ್ತಿರ್ಬೋದು. ಯಾಕಂದ್ರೆ ಗಣೇಶ ಹಬ್ಬಕ್ಕೆ ಹೂಗಳು ಬೇಕಾಗುತ್ತೆ, ಹಣ್ಣು ಬೇಕಾಗುತ್ತೆ, ಮತ್ತು ದೀಪಾಲಂಕಾರ ಬೇಕಾಗುತ್ತೆ, ಡೆಕೋರೇಷನ್ ಐಟಮ್ ಬೇಕಾಗುತ್ತೆ. ಎಲ್ಲ ವಸ್ತುಗಳು KR Market ಸುತ್ತಮುತ್ತ ಎಲ್ಲ ಸಿಗುವುದರಿಂದ ಸಾಕಷ್ಟು ಜನ KR Market ಆಯ್ಕೆ ಮಾಡಿಕೊಡ್ತಿದ್ದಾರೆ. ಹೀಗಾಗಿ ನೋಡ್ತಿರ್ಬೋದು ಒಂದ್ ಕಡೆ ಟ್ರಾಫಿಕ್ ಜಾಮ್ ಉಂಟಾಗಿದೆ, ಟ್ರಾಫಿಕ್ ಪೊಲೀಸರು ಹರಸಾಹಸ ಪಡ್ತಿದ್ದಾರೆ. ಹೀಗಾಗಿ ಯಾಕಂದ್ರೆ ಪ್ರತಿ ಹಬ್ಬ ಬಂತಂದ್ರೆ KR Market ಜನ ಜಂಗುಳಿಂದ ಕೂಡಿರುತ್ತೆ. ಹೀಗಾಗಿ ಗಣೇಶನ ಹಬ್ಬ ಮಾಡಲು ಸಿಟಿ ಜನ ಇದೀಗ ಪೂಜೆಗೆ ಬೇಕಾದ ವಸ್ತುಗಳು ಕೆ ಆರ್ ಮಾರ್ಕೆಟ್ನಲ್ಲಿ ಖರೀದಿ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ್, republic Kannada, ಬೆಂಗಳೂರು.
ಗಣೇಶನ ಹಬ್ಬಕ್ಕೆ ಜನತೆ ಕಾತರದಿಂದ ಕಾಯ್ತಿದ್ದಾರೆ. ಮೂರ್ತಿ ಕಲಾವಿದರ ಮನೆಯ ಅಂಗಳದಲ್ಲಿ ಬಗೆ ಬಗೆಯ ಮೂರ್ತಿಗಳು ಸಿದ್ಧವಾಗಿ ಕುಳಿತಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ ಜೇಡಿ ಮಣ್ಣಿನ ನೂರಾರು ಮೂರ್ತಿಗಳು ರೆಡಿಯಾಗಿದ್ದು ಫೈನಲ್ ಟಚ್ನಲ್ಲಿ ಕಲಾವಿದರು ಬ್ಯುಸಿಯಾಗಿದ್ದಾರೆ. ಈ ಕುರಿತ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ನಾಡಿನಲ್ಲಿ ಗಣೇಶನ ಹಬ್ಬಕ್ಕೆ ದಿನಗಣನೆ ಆರಂಭವಾಗಿದೆ. ಈಗಾಗಲೇ ಆ ಮೂರ್ತಿ ಕಲಾವಿದರು ಕೂಡ ಈಗಾಗಲೇ ಆ ಬ್ಯುಸಿಯಾಗಿ ಇರುವಂಥದ್ದು. ಉತ್ತರ ಕನ್ನಡ ಜಿಲ್ಲೆ ಕಾರವಾರದಲ್ಲೂ ಕೂಡ ಕಲಾವಿದರು ಮೂರ್ತಿ ತಯಾರಿಕೆಯಲ್ಲೂ ಕೂಡ ತೊಡಗಿರುವಂಥದ್ದು.
ನಾಳೆ Ganesh Chaturthi ಸಂಭ್ರಮ ಸಡಗರ. ಜೇಡಿ ಮಣ್ಣಿನ ಮೂರ್ತಿಗೆ ಭಾರಿ ಡಿಮ್ಯಾಂಡ್. ಸಾಲು ಸಾಲಾಗಿ ಇಟ್ಟಿರುವ ಗಣೇಶನ ಮೂರ್ತಿಗಳು, ಮೂರ್ತಿಗೆ ಫೈನಲ್ ಟಚ್ ನೀಡುತ್ತಿರುವ ಕಲಾವಿದರು. ಗಣೇಶ ಚತುರ್ಥಿಗೆ ಕೌಂಟ್ ಡೌನ್ ಶುರುವಾಗ್ತಿದ್ದಂತೆ ಕಲಾವಿದರು ಬ್ಯುಸಿಯಾಗಿದ್ದಾರೆ. ಕಾರವಾರದ ಶಿರವಾಡದ ಗಜ ಆಚಾರಿ ಕುಟುಂಬ ಅನಾದಿ ಕಾಲದಿಂದಲೂ ಮೂರ್ತಿ ತಯಾರಿಕೆಯಲ್ಲಿ ತೊಡಗಿದೆ. ಜೇಡಿ ಮಣ್ಣಿನಿಂದ ತಯಾರಿಸುವ ಇವರ ಮೂರ್ತಿಗೆ ಭಾರಿ ಬೇಡಿಕೆ ಇದೆ. ಈ ಬಾರಿ ಸುಮಾರು ತೊಂಬತ್ತು ಮೂರ್ತಿಗಳನ್ನ ಮಾಡಿದ್ದಾರೆ. ಗರುಡನ ಮೇಲೆ ಕುಳಿತ ಗಣೇಶ, ನವಿಲಿನ ಮೇಲೆ ಗಣಪ, ಹೀಗೆ ತರತರಹದ ಗಣೇಶನ ಮೂರ್ತಿಗಳನ್ನ ತಯಾರಿಸಿದ್ದಾರೆ.
ನಾವಂದರೆ ಈಗ ಒಂದು ಹಿಂಗೆ ಇಲಿ ಮೇಲೆ ಕುತ್ಕೊಂಡಿದ್ದು, ಈಗ ಗರುಡ ಹಿಂಗೆ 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 ಅವರು ಹಿಂಗೆ ಫೋಟೋ ತಂದು ಕೊಟ್ಟರೆ ನಾವು ಆ ಟೈಪ್ ಹಿಂಗೆ ಮಾಡ್ಕೊಂಡು ಕೊಡ್ತೀವಿ. ಈಗ ಈಗ ಫುಲ್ ಬಿಸಿ ಇರ್ತೇವೆ ನಾವು ಈಗ. ಅಂದರೆ ಈಗ ಅಂದರೆ ಡೆಕೋರೇಷನ್ ಕೆಲಸ ಎಲ್ಲ ತೊಗೊಂಡಿರ್ತಾರಲ್ಲ, ಅದೆಲ್ಲ ಮಾಡ್ಲಿಕ್ಕೆ ಹಿಂಗೆ ನೈಟ್ ಎಲ್ಲ ಫುಲ್ ಬಿಸಿ ಇರ್ತದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತಲೆ ತಲಾಂತರಗಳಿಂದ ಮೂರ್ತಿ ತಯಾರಿಸುವ ಕುಟುಂಬವಿದೆ. ಶಿರವಾಡದ ನಂದ ಆಚಾರಿ ಕುಟುಂಬವೂ ಹೌದು. ಅವರ ಮೊಮ್ಮಗ ಅಕ್ಷಯ್ ಆರು ವರ್ಷದವನಿರುವಾಗಲೇ ಮೂರ್ತಿ ತಯಾರಿಕೆ ಮಾಡ್ತಿದ್ದಾನೆ. ಒಂದು ಅಡಿಯಿಂದ ಆರೂವರೆ ಅಡಿ ಎತ್ತರದ ಮೂರ್ತಿಗಳನ್ನ ತಯಾರಿಸಿದ್ದಾರೆ. ಇವತ್ತಿನ ಮೊಬೈಲ್ ಟಿವಿ ಯುಗದಲ್ಲಿ ಎಲ್ಲವನ್ನ ಬದಿಗೊತ್ತಿ ಬಳುವಳಿ ಆಗಿ ಬಂದಿರುವ ಮೂರ್ತಿ ಕಲೆಯನ್ನ ಮಕ್ಕಳು ಮುಂದುವರಿಸುತ್ತಿರುವುದಕ್ಕೆ ಅವರ ತಾಯಿ ಸಂತಸ ವ್ಯಕ್ತಪಡಿಸಿದ್ದಾರೆ.
ಶಿಕ್ಷಣ ಜೊತೆಗೆ ಅವರು ಕಲೆಯನ್ನು ಕೂಡ ರೂಢಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದೊಂದು ನನಗೆ ತುಂಬ ಖುಷಿ ಅನಿಸ್ತದೆ.
ಖುಷಿ
ಶಿಕ್ಷಣವನ್ನು ಕಲಿತಾ ಇದ್ದಾರೆ ಹಾಗೂ ಕಲೆಯನ್ನು ಕೂಡ ಕಲಿತಾ ಇದ್ದಾರೆ.
ಕಲೆಯನ್ನು
ಅದರಿಂದ ನನಗೆ ತುಂಬ ಸಂತೋಷ ಅನಿಸ್ತದೆ. ಯಾವುದು ನನ್ನ ಹುಡುಗರು ಕೂಡ ಈಗಿನ ಕಾಲದಲ್ಲಿ ಏನು ಹೇಳ್ರಿ, ಮೊಬೈಲು, ಟಿ ವಿ ಎಲ್ಲ ತಿರುಗುದು, ಅದನ್ನು ಬಿಟ್ಟು ಬೆಳಗಿಂದ ಸಂಜೆ ತನಕ ಶಿಕ್ಷಣವನ್ನು ಕಲಿತು ಹಾಗೂ ನಮ್ಮ ಕಲೆಯನ್ನು ಕೂಡ ಅವರ ವೃತ್ತವನ್ನು ವೃತ್ತಿಯನ್ನು ಅವರು ರೂಢಿಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ವೃತ್ತಿಯನ್ನು ಮಾಡ್ತಾರೆ.
ಅದರಿಂದ ನನಗೆ ಒಂದು ಖುಷಿ ವಿಷಯ.
ಓಕೆ.
ಕಲಾವಿದರ ಮನೆಯಲ್ಲಿ ಅಮೂರ್ತ ರೂಪ ಪಡೆದುಕೊಂಡ ಗಣೇಶನನ್ನ ಬೀಳ್ಕೊಡಲು ಕಲಾಕಾರರು ಸಿದ್ಧತೆ ನಡೆಸಿದ್ದಾರೆ. ಇನ್ನು ಮನೆ ಮನೆಯಲ್ಲಿ ಸಾರ್ವಜನಿಕ ಗಣೇಶನ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಆರಂಭವಾಗಿದೆ.
ಮೂರ್ತಿ ಕಲಾವಿದರು ಅನಾದಿ ಕಾಲದಿಂದ ಈ ಒಂದು ಮೂರ್ತಿ ತಯಾರಿಕೆಯ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಸರ್ಕಾರದಿಂದ ಕಲಾವಿದರಿಗೆ ಏನಾದರೂ ಮಾಶಾಸನ ಸಿಗುವಂಥದ್ದಾಗಲಿ ಮತ್ತು ಅವರಿಗೆ ಒಂದು ಪ್ರೋತ್ಸಾಹ ಸಿಕ್ಕರೆ ಕಲಾವಿದರಿಗೆ ತುಂಬಾ ಖುಷಿ ಆಗುತ್ತೆ ಎಂಬ ಭಾವನೆ ಕೂಡ ಇದ್ದಿರುವಂಥದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic kannada, ಕಾರವಾರ.
ಈಗ ಒಂದು ಸಿಲಿಕಾನ್ ಸಿಟಿಯಲ್ಲಿ ಗೌರಿ ಗಣೇಶ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಮುಂಜಾನೆಯಿಂದಲೇ ಮಾರುಕಟ್ಟೆಗಳು ಫುಲ್ ರಶ್ ಆಗಿದೆ. ಪೂಜೆ ಸಾಮಗ್ರಿಗಳ ಖರೀದಿಯಲ್ಲಿ ಜನ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ದುಬಾರಿ ದುನಿಯಾ ನಡುವೆಯೂ ಕೂಡ ಬಿಂದಾಸ್ ಆಗಿ ವ್ಯಾಪಾರ ಮಾಡ್ತಿದ್ದಾರೆ. KR Market ನಲ್ಲಿ ಕಾಲಿಡೋದಕ್ಕೂ ಆಗದಿಷ್ಟಿರುವ ಜನ, ಕಾಲಿಡೋಕ್ಕಾಗಲ್ಲ ಅಷ್ಟು ಜನಜಂಗುಳಿ ಮಾರ್ಕೆಟ್ನಲ್ಲಿ. ಇದು ಬೆಂಗಳೂರಿನ KR Market ದೃಶ್ಯ.
ನೋಡಿ, ಎತ್ತ ಕಣ್ಣು ಹಾಯಿಸಿದ್ರು ಕೂಡ ಜನವೋ ಜನ ಅನ್ನುವಂಥ ಪರಿಸ್ಥಿತಿ. ಕಾರಣ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಖರೀದಿ ಭರಾಟೆಯಲ್ಲಿ ಜನ ತೊಡಗಿರುವ ದೃಶ್ಯ. ಹೂವು ಹಣ್ಣು ಖರೀದಿಯಲ್ಲಿ ಜನ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಬಟ್ ಸ್ವಲ್ಪ ಜೇಬಿಗೆ ಕತ್ತರಿ ಬೀಳೋದು ಫಿಕ್ಸ್. ಕಾರಣ ಎಲ್ಲವೂ ಕೂಡ ದುಬಾರಿ ಆಗಿದೆ. ಆದ್ರೂ ಕೂಡ ಹಬ್ಬ ಮಾಡಬೇಕು ಅನ್ನುವಂಥ ಖುಷಿಯಲ್ಲಿ ಜನ ಇರೋದನ್ನ ನೋಡ್ತಾ ಇದೀವಿ. ಇದು ಕೆ ಆರ್ ಮಾರ್ಕೆಟ್ನಲ್ಲಿ ಕಂಡು ಬರ್ತಾ ಇರುವಂತಹ ಸಂಭ್ರಮ.
ಸಿಲಿಕಾನ್ ಸಿಟಿಯಲ್ಲಿ ಗೌರಿ ಗಣೇಶ ಹಬ್ಬದ ಸಂಭ್ರಮ ಜೋರಾಗದೆ. ಮನೆ ಮನೆಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ನಾಳೆಯಿಂದ ಗಣೇಶ ಹಬ್ಬದ ಸಂಭ್ರಮ ಜೋರಾಗಿರುತ್ತೆ. ಹೀಗಾಗಿ ಗಣೇಶ ಪೂಜೆಗೆ ಅಗತ್ಯ ವಸ್ತುಗಳು ಖರೀದಿ ಮಾಡಲು KR Market ಅಂತ ಜನ ಬಂದಿದ್ದಾರೆ. ನೀವು ನೋಡ್ತಿರ್ಬೋದು ಯಾವ ಪ್ರಮಾಣದಲ್ಲಿ ಜನ ಜಂಗುಳಿಯಿಂದ KR Market ತುಂಬಿದೆ ಅಂದ್ರೆ, ಯಾಕಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ದರ ಏರಿಕೆ ಆಗಿತ್ತು. ಬಟ್ ಗೌರಿ ಗಣೇಶ ಹಬ್ಬಕ್ಕೆ ದರ ಸ್ವಲ್ಪ ಕಡಿಮೆ ಆಗಿದೆ. ಬಾಳೆಗೊಂದು ಜೋಡಿಗೆ ಅರವತ್ತು ರೂಪಾಯಿ ಆಗಿದೆ. ಮತ್ತೊಂದ್ ಕಡೆ ಆ ಗರಿಕೆ ಮೂವತ್ತು ರೂಪಾಯಿ ಆಗಿದೆ, ಬಿಲ್ಪತ್ರೆ ಇಪ್ಪತ್ತು ರೂಪಾಯಿ ಆಗಿದೆ. ಮತ್ತು ಹೂಗಳ ದರ ನೋಡೋದಾದ್ರೆ ಕನಕಾಂಬರ ಮೂರು ಸಾವಿರ ರೂಪಾಯಿ ಆಗಿದೆ, ಮಲ್ಲಿಗೆ ಆರ್ನೂರು ರೂಪಾಯಿ ಆಗಿದೆ, ಗುಲಾಬಿ ಇನ್ನೂರದ ಐವತ್ತಾಗಿದೆ, ಸೇವಂತಿಗೆ ನೂರ ಎಂಬತ್ತಾಗಿದೆ, ಸುಗಂಧರಾಜ ಇನ್ನೂರ ನಲವತ್ತಾಗಿದೆ. ಸ್ವಲ್ಪ ಕಡಿಮೆ ಆಗಿದೆ. ಯಾಕಂದ್ರೆ ಕಳೆದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದರ ದುಪ್ಪಟ್ಟಾಗಿತ್ತು, ತ್ರಿಬಲ್ ಆಗಿತ್ತು. ಇನ್ನು ಹಣ್ಣುಗಳು ನೋಡೋದಾದ್ರೆ ಸೇಬು ಇನ್ನೂರ ಎಂಬತ್ತು, ದಾಳಿಂಬೆ ನೂರ ಅರವತ್ತು, ಏಲಕ್ಕಿ ಬಾಳೆಹಣ್ಣು ನೂರ ಇಪ್ಪತ್ತು, ಸಪೋಟ ನೂರು ರೂಪಾಯಿ, ದ್ರಾಕ್ಷಿ ನೂರ ಐವತ್ತು ರೂಪಾಯಿ, ಅನಾನಸ್ ಎರಡಕ್ಕೆ ಎಂಬತ್ತು ರೂಪಾಯಿ ಆಗಿದೆ. ನೀವು ನೋಡ್ತಿರ್ಬೋದು ಎಲ್ಲ ಖರೀದಿ ಮಾಡ್ತಿದ್ರೆ. ಮತ್ತೊಂದು ಕಡೆ KR Market ಯಾಕೆ ಆಯ್ಕೆ ಮಾಡಿಕೊಡ್ತಾರೆ ಅಂದ್ರೆ ಇಲ್ಲಿ ಎಲ್ಲ ಎಲ್ಲ ವಸ್ತುಗಳು ಒಂದೇ ಕಡೆ ಸಿಗುವ ಸಿಗಲಿದೆ. ಹೀಗಾಗಿ ಸಿಟಿ ಜನ ಇಲ್ಲೇ ಬಂದು ಖರೀದಿ ಮುಂದಾಗ್ತಾರೆ. ಮತ್ತು ದರ ಬೇರೆ ಮಾರ್ಕೆಟ್ಗೆ ಹೋಲಿಸಿದ್ರೆ ಕೆ ಆರ್ ಮಾರ್ಕೆಟ್ನಲ್ಲಿ ದರ ಸ್ವಲ್ಪ ಕಡಿಮೆ ಇರುವ ಕಾರಣಕ್ಕೆ ಸಾಕಷ್ಟು ಜನ ಇಲ್ಲಿ KR Market ಬಂದು ಖರೀದಿ ಮಾಡ್ತಿದ್ರೆ ನೋಡ್ತಿರ್ಬೋದು. ಯಾಕಂದ್ರೆ ಗಣೇಶ ಹಬ್ಬಕ್ಕೆ ಹೂಗಳು ಬೇಕಾಗುತ್ತೆ, ಹಣ್ಣು ಬೇಕಾಗುತ್ತೆ, ಮತ್ತು ದೀಪಾಲಂಕಾರ ಬೇಕಾಗುತ್ತೆ, ಡೆಕೋರೇಷನ್ ಐಟಮ್ ಬೇಕಾಗುತ್ತೆ. ಎಲ್ಲ ವಸ್ತುಗಳು KR Market ಸುತ್ತಮುತ್ತ ಎಲ್ಲ ಸಿಗುವುದರಿಂದ ಸಾಕಷ್ಟು ಜನ KR Market ಆಯ್ಕೆ ಮಾಡಿಕೊಡ್ತಾರೆ. ಹೀಗಾಗಿ ನೋಡ್ತಿರ್ಬೋದು ಒಂದ್ ಕಡೆ ಟ್ರಾಫಿಕ್ ಜಾಮ್ ಉಂಟಾಗಿದೆ, ಟ್ರಾಫಿಕ್ ಪೊಲೀಸರು ಹರಸಾಹಸ ಪಡ್ತಿದ್ದಾರೆ. ಹೀಗಾಗಿ ಯಾಕಂದ್ರೆ ಪ್ರತಿ ಹಬ್ಬ ಬಂತಂದ್ರೆ KR Market ಜನ ಜಂಗುಳಿಂದ ಕೂಡಿರುತ್ತೆ. ಹೀಗಾಗಿ ಗಣೇಶನ ಹಬ್ಬ ಮಾಡಲು ಸಿಟಿ ಜನ ಇದೀಗ ಪೂಜೆಗೆ ಬೇಕಾದ ವಸ್ತುಗಳು ಕೆ ಆರ್ ಮಾರ್ಕೆಟ್ನಲ್ಲಿ ಖರೀದಿ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ್, republic Kannada, ಬೆಂಗಳೂರು.